ಒಂದಾನೊಂದು ಕಾಲದಲ್ಲಿ ಒಂದು ಸುಂದರ ಹಳ್ಳಿಯಲ್ಲಿ ರಾಮು ಎಂಬ ಮೀನುಗಾರನು ತೌಕ ಕುಟುಂಬದೊಂದಿಗೆ ವಾಸಿಸುತ್ತಿದ್ದ. ಅವನು ಪ್ರತಿದಿನ ತನ್ನ ಬಲೆಯನ್ನು ತೆಗೆದುಕೊಂಡು ಹಳ್ಳಿ ಕೆರೆಯ ಕಡೆಗೆ ಹೋಗಿ ಹಿಡಿದ ಮೀನನ್ನು ಮಾರುಕಟ್ಟೆಯಲ್ಲಿ ಮಾರುತ್ತಿದ್ದನು. ಅದರಿಂದ ಬಂದ ಹಣದಿಂದ ಮನೆಗೆ ರೇಷನ್, ತರಕಾರಿ ತರುತ್ತಿದ್ದನು. ಒಂದು ದಿನ ಮಾತ್ರ ಇಡೀ ಬದುಕು ತಿರುವು ತಾಳಿತು. ಬಲೆ ಹರಿದು ಹೋಯಿತು. ಮತ್ತೊಂದು ಬಲೆಯಿಂದ ಪ್ರಯತ್ನಿಸಿದರೂ ಒಂದೇ ಒಂದು ಮೀನು ಕೂಡ ಸಿಗಲಿಲ್ಲ. ಹೊತ್ತೊತ್ತಿಗೆ ತಿನ್ನೋದೇ ಕಷ್ಟ. ಸಂತಾಪದಿಂದ ಮಾರುಕಟ್ಟೆಗೆ ಹೋದ ರಾಮು ಅಲ್ಲಿ ಒಬ್ಬ ತರಕಾರಿ ವ್ಯಾಪಾರಿಯಿಂದ ಸಾಲಕ್ಕೆ ತರಕಾರಿ ತಂದ. ಮನೆಗೆ ಬಂದು ಪತ್ನಿಗೆ ಎಲ್ಲವನ್ನೂ ವಿವರಿಸಿದ. ಆದರೆ ಅವಳಿಗೆ ಕೋಪ. "ಪ್ರತಿಯೊಂದು ದಿನವೂ ನೀನು ಹಾಗೆ ಹೇಳುತ್ತೀಯಾ" ಅಂತ ತಿರಸ್ಕರಿಸಿದಳು. ಮರುದಿನ ಕೊನೆಯ ಆಸೆ ಇಟ್ಟುಕೊಂಡು ಮತ್ತೆ ಕೆರೆಯತ್ತ ಹೋದ ರಾಮು ಇಡೀ ದಿನ ಕಳೆಯೋ ಹೊತ್ತಿಗೆ ಇಟ್ಟ ಬಲೆಗೆ ಒಂದೇ ಒಂದು ಮೀನು ಸಿಕ್ಕಿತು. ಸಂತೋಷದಿಂದ ಹಿಂತಿರುಗುತ್ತಿದ್ದಾಗ ಹತ್ತಿರದಲ್ಲಿ ಒಬ್ಬ ಬಡ ಮುದುಕಿ ಕೂತಿದ್ದಳು. "ಮಗನೇ, ನನಗೆ ಬೆಳಗ್ಗೆಯಿಂದ ಏನೂ ತಿನ್ನೋಕೆ ಸಿಕ್ಕಿಲ್ಲ. ಆ ಮೀನನ್ನು ನನಗೆ ಕೊಡ್ತೀಯಾ?" ಎಂದು ಕೇಳಿದಳು. ರಾಮು ಚಿಂತನೆಯಲ್ಲಿ ಮುಳುಗಿದ. ಕೊನೆಗೆ ಮಾನವೀಯತೆ ಗೆದ್ದಿತು. ಅವನು ಮೀನನ್ನು ಕೊಟ್ಟುಬಿಟ್ಟ. ಮುದ್ದಾದ ಹಾಸಿಮುಖದಿಂದ ಮುದುಕಿ ಹೇಳಿದರು, "ಈ ಸಸಿಯನ್ನು ತೆಗೆದುಕೊಂಡು ನಿನ್ನ ಮನೆಯ ಮುಂದೆ ನೆಡು. ಅದು ನಿನ್ನ ಜೀವನವನ್ನೇ ಬದಲಾಯಿಸಬಹುದು." ಆಶ್ಚರ್ಯದಿಂದ ಸಸಿಯನ್ನು ತೆಗೆದುಕೊಂಡ ರಾಮು ಮನೆಗೆ ಹೋದೆ. ಪತ್ನಿಗೆ ಹೇಳಿದಾಗ ಅವಳು ಮತ್ತೆ ಕೋಪಗೊಂಡಳು. ಆದರೂ ರಾಮು ಗಿಡವನ್ನು ನೆಟ್ಟು ರಾತ್ರಿ ಮಲಗಿದನು. ಮರುದಿನ ಬೆಳಿಗ್ಗೆ ಅವರಿಬ್ಬರು ನೋಡಿದ ದೃಶ್ಯ ಅಚ್ಚರಿಯನ್ನು ಮೂಡಿಸಿದವು. ಸಸಿಯು ಬೆಳೆದಿತ್ತು ಮತ್ತು ಅದರಲ್ಲಿ ಬಂಗಾರದ ಹಣ್ಣುಗಳು ಮಿಡಿಯುತ್ತಿತ್ತು. ಅವರು ಆ ಹಣ್ಣುಗಳನ್ನು ಮಾರಾಟ ಮಾಡಿ ಸಾಲಮುಕ್ತರಾದರು. ಪುನಃ ಬಡತನದಿಂದ ಹೊರಬಂದರು. ಆಗ ರಾಮು ಅರಿತನು, ಆ ಮುದುಕಿಯು ದೇವಿಯ ರೂಪದಲ್ಲಿ ಬಂದಿದ್ದಳು. ಮಾನವೀಯತೆ ಮತ್ತು ದಾನಶೀಲತೆ ಎಂದೆಂದಿಗೂ ಫಲ ನೀಡುತ್ತವೆ ಎಂಬ ಪಾಠವನ್ನು ಅವರು ಕಲಿತರು.